parashuramಗೆ ಸ್ವಾಗತವನ್ನು ಕೊಡ್ತೀನಿ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ಎಸ್ ಎಸ್ ಎಲ್ ಸಿ ಪ್ರಥಮ ಭಾಷೆ ಕನ್ನಡದಲ್ಲಿ ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನು ನೋಡೋಣ. ಇವೆಲ್ಲ ಕ್ವಶನ್ಸ್ಗಳ ನಿಮ್ಮ ಎಫ್ ಎ, ಎಸ್ ಎ, ಸರಣಿ, ಪೂರ್ವಸಿದ್ಧತೆ ಮತ್ತು ವಾರ್ಷಿಕ ಪರೀಕ್ಷೆಯಲ್ಲಿ ಖಂಡಿತವಾಗಿ ಈ ಪ್ರಶ್ನೆಗಳು ನಿಮ್ಮ ಪರೀಕ್ಷಾ ಪ್ರಶ್ನೆ ಪತ್ರಿಕೆಯಲ್ಲಿ ಇರ್ತವೆ. ಸೊ ಒಂದೊಂದಾಗಿ ಹೆಚ್ಚು ಅಂಕಗಳು ಬರ್ತಕ್ಕಂಥ ಪ್ರಶ್ನೆಗಳೊಂದಿಗೆ ನಾನು ನಿಮ್ಮ ಜೊತೆ ಚರ್ಚೆ ಮಾಡ್ತೀನಿ. ತಾವೆಲ್ಲರೂ ಕೂಡ ಈ ವಿಡಿಯೋಗಳನ್ನು ಚೆನ್ನಾಗಿ ನೋಡಿ ಪ್ರಾಕ್ಟೀಸ್ ಮಾಡಿ, ಖಂಡಿತವಾಗಿ ಹಂಡ್ರೆಡ್ ಪರ್ಸೆಂಟೇಜ್ ನಿಮಗೆ ಸಕ್ಸಸ್ ಅಂತಕ್ಕಂಥದ್ದು ಆಗೇ ಆಗ್ತದೆ. ಎಲ್ಲರೂ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರೆಯದಿರಿ ಅಂತ ಹೇಳ್ತಾ, ಇದೇ ಥರದ ಮುಂದಿನ ವಿಡಿಯೋಗಳನ್ನು ಬೇಕಿದ್ದರೆ ತಾವು S S L C passing package all subject ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅನ್ನೋ ಒಂದು ಪ್ಲೇಲಿಸ್ಟ್ ಲಿಂಕ್ ಇದೆ, ಅದನ್ನು ಒತ್ತಿ ನೋಡ್ಬೋದು. ಶುರು ಮಾಡೋಣ ಕನ್ನಡದಲ್ಲಿ. ಫಸ್ಟಿಗೆ ಸಂಕಲ್ಪ ಗೀತೆ ಪದ್ಯದಲ್ಲಿ ಒಂದೆರಡು ಹಾಡುಗಳು ಬರ್ತವೆ. ಆ ಹಾಡಿನ ನಾಲ್ಕು ಸಾಲುಗಳು ತುಂಬ ಇಂಪಾರ್ಟೆಂಟ್ ಇತ್ತು. ಕಲುಷಿತವಾದಿ ನದಿ ಜಲಗಳಿಗೆ ಮುಂಗಾರಿನ ಮಳೆಯಾಗೋಣ, ಬರಡಾಗಿರುವಿ ಕಾಡು ಮೇಡುಗಳ ವಸಂತವಾಗುತ್ತ ಮುಟ್ಟೋಣ. ಇದು ಬರ್ದೇ ಇದ್ರೆ ಇದಾದರೂ ಬಂದೇ ಬರ್ತದೆ. ಮತಗಳೆಲ್ಲವೂ ಪಥಗಳು ಎನ್ನುವ ಹೊಸ ಎಚ್ಚರದೊಳು ಬದುಕೋಣ, ಭಯ ಸಂಶಯದೊಳು ಕಂದಿದ ಕಣ್ಣೊಳು ನಾಳಿನ ಕನಸನ್ನು ಬಿತ್ತೋಣ. ವೆರಿ ವೆರಿ ಇಂಪಾರ್ಟೆಂಟ್ ಇದೆ. ನಿಮಗೆ ಪ್ರತಿ ಪದ್ ಪದ್ಯದ್ದು ಎರಡೆರಡು ಸ್ಟಾಂಜಗಳನ್ನು ಕೊಟ್ಟಿದ್ದಾರೆ. ಓಕೆ, ಆ ಎರಡೂ ಸ್ಟಾಂಜಗಳನ್ನು ಸುಮಾರು ಒಂದು ಮೂರು ಪದ್ಯದ ಮಾಡಿದ್ರು ಕೂಡ ನೀವು ಒಂದು ಕ್ವಶನ್ಗಂತೂ ಕೂಡ ಆನ್ಸರ್ಸ್ ಖಂಡಿತವಾಗಿ ಅಟೆಂಪ್ಟ್ ಮಾಡಿ ನಾಲ್ಕು ಮಾರ್ಕ್ಸ್ ಪಡೆದೇ ಪಡಿತೀರಿ. ಈ ಥರ ತಾವು ಏನು ಮಾಡಬೇಕಪ್ಪ ಅಂತಂದರೆ, ಫಸ್ಟು ಇದು ವರ್ಕ್ಶೀಟ್ ಇದೆ, ಒಂದೊಂದು ಸಾಲುಗಳನ್ನು ಚೆನ್ನಾಗಿ ಬರಿತಾ ಹೋಗಿ ಕಲುಷಿತವಾದಿ ನದಿ ಜಲಗಳಿಗೆ ಅಂತ ಪ್ರಾಕ್ಟೀಸ್ ಮಾಡಬೇಕು, ಮುಂಗಾರಿನ ಮಳೆಯಾಗೋಣ ಈ ವಾಕ್ಯ ಪ್ರಾಕ್ಟೀಸ್ ಮಾಡಬೇಕು. ಹಿಂಗೆ ಒಂದೊಂದು ಸಾಲನ್ನು ಕೊಟ್ಟಿರ್ತಕ್ಕಂಥ ನಾಲ್ಕು ನಾಲ್ಕು ಬಾರಿ ಪ್ರಾಕ್ಟೀಸನ್ನು ಮಾಡಿ ಬರೆದ್ರೆ ಸೊ ಖಂಡಿತವಾಗಿ ನಿಮ್ಗೆ ಏನು ಮಾಡ್ತಾರಪ್ಪ ಅಂದರೆ ನಾಲ್ಕು ಅಂಕಗಳನ್ನು ಕೊಡ್ತಾರೆ. ಇದು ಪದ್ಯವನ್ನು ಪೂರ್ಣ ಮಾಡ್ತಕ್ಕಂಥ ಪ್ರಶ್ನೆ ಇತ್ತು ಸಂಕಲ್ಪ ಗೀತೆಯ ಪದ್ಯದ್ದು. ಇನ್ನು ಎಸ್ ಮುಂದಿನ ಪದ್ಯಕ್ಕೆ ಹೋಗೋಣ. ಯಾವುದು ತಮಗೆ ಗೊತ್ತೇ ಇರುವ ಹಾಗೆ ಹಕ್ಕಿ ಹಾರುತ್ತಿದೆ ನೋಡಿದ್ದೀರಾ ಅಂತಕ್ಕಂಥದ್ದು. ಅದು ಕೂಡ ನಾಲ್ಕು ಅಂಕಕ್ಕೆ ಪದ್ಯ ಪೂರ್ಣ ಮಾಡ್ತಕ್ಕಂಥ ಪ್ರಶ್ನೆಗಳು ಬರ್ತವೆ. ಇವು ಎರಡರಲ್ಲಿ ಒಂದು ಪ್ರಶ್ನೆ ಅಂತಲೂ ಕೂಡ ಬರಬಹುದು. ಸೊ ಏದು ಹೆಚ್ಚು ಕೇಳೋದು, ನೀಲಮೇಘ ಮಂಡಲ ಸಮಬನ್ನ ಮುಗಿಲಿಗೆ ರೆಕ್ಕಗೊಳೆಡೆದವು ಅನ್ನ, ಚಿಕ್ಕೆಯ ಮಾಲೆಯ ಸೆಕ್ಕಿಸಿಕೊಂಡು ಸೂರ್ಯಚಂದ್ರರನ್ನು ಮಾಡಿದೆ ಕಣ್ಣ. ಸೊ ಇನ್ನೊಂದು ನಾಲ್ಕು ಸಾಲುಗಳಿತ್ತು. ಯುಗ ಯುಗಗಳ ಹಣೆ ಬರಹವ ಒರೆಸಿ ಮನ್ವಂತರಗಳ ಭಾಗ್ಯವ ತೆರೆಸಿ ರೆಕ್ಕೆಯ ಬೀಸುತ ಚೇತನಗೊಳಿಸಿ ಹೊಸಗಾಲದ ಹಸು ಮಕ್ಕಳ ಹರಸಿ. ಇದು ಕೂಡ ತುಂಬಾನೇ ಇಂಪಾರ್ಟೆಂಟ್ ಇದೆ. ಇದನ್ನು ಕೂಡ ತಾವೇನು ಮಾಡ್ಬೋದು, ಪ್ರತಿಯೊಂದು ಸಾಲನ್ನ ನಾಲ್ಕು ನಾಲ್ಕು ಬಾರಿಗಳನ್ನು ತಾವೇನು ಮಾಡಬೇಕಾಗ್ತದ ಬರೆದ್ರೆ ಖಂಡಿತವಾಗಿ ಹಾಡನ್ನು ಕೂಡ ಭಯಪಟ್ಟಾಗ್ತದ, ಆಮೇಲೆ ಬರವಣಿಗೆ ಕೂಡ ರೂಢಿ ಆಗ್ತದ. ನಾಲ್ಕು ಅಂಕಗಳು ತಮಗೆ ಸಿಕ್ಕೇ ಸಿಗ್ತಾವ.
ಇನ್ನು ಎಸ್ ಸ್ನೇಹಿತರೆ, ಮುಂದೆ ಹೋಗೋಣ. ಹಲಗಲಿ ಬೇಡರು ಅಂತಕ್ಕಂಥ ಪದ್ಯ, ಇಲ್ಲಿನೂ ಕೂಡ ಪದ್ಯವನ್ನು ಪೂರ್ಣ ಮಾಡಲಿಕ್ಕೆ ನಾಲ್ಕು ಅಂಕಕ್ಕೆ ಪ್ರಶ್ನೆಗಳು ಬರ್ತದೆ. ಇಲ್ಲಿ ಎರಡು ಪ್ಯಾರಾಗ್ರಾಫ್ ಇದ್ದಾವೆ. ಸೊ ನೋಡಿ, ಕೊಡಲಿ ಕೋರೆ ಕುಡಕಬ್ಬಿನ ಮೊಸರು ಬೆನ್ನಿ ಹಾಲ, ಉಪ್ಪು ಎಣ್ಣಿ ಅರಿಸಿನ ಜೀರಗಿ ಅಕ್ಕಿ ಸಕ್ಕಾರಿ ಬೆಲ್ಲ, ಗಂಗಳ ಚರಗಿ ಮಂಗಳ ಸೂತ್ರ ಹೋದವು ಬೀಸು ಕಲ್ಲ, ಹಾಳಾಗಿ ಹೋಯಿತು ಅತ್ತು ವರ್ಣಿಸಿ ಹೇಳಲಿ ನಾನೆಷ್ಟ, ಸಿಕ್ಕದ್ದು ತಗೊಂಡು ಸರದ ನಿಂತರೋ ಊರಿಗೆ ಕೊಳ್ಳಿ ಕೊಟ್ಟ, ಬೂದಿ ಮಾಡ್ಯಾರೋ ಹಲಗಲಿ ಸುಟ್ಟು ಗುರುತಳಿಯಲಿ ಗುರುತಳಿಯಲಿಲ್ಲಷ್ಟು, ಕಾಣದೇ ಹೋಯಿತೋ ಕೆಟ್ಟು ವರ್ಣಿಸಿ ಹೇಳಿದೆ ಕಂಡಷ್ಟು, ಕುರ್ತಕೋಟಿ ಕಲ್ಮೇಶ್ವನ ದಯದಿಂದ ಹಾಡಿದೆ ನನ್ನ ಜನಕ. ಸೊ ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಹಲಗಲಿ ಬೇಡರು ಪದ್ಯದಲ್ಲಿರ್ತಕ್ಕಂಥ ನಿಮಗೆ ಕಂಠಸ್ಥ ಮಾಡಲಿಕ್ಕಿರ್ತಕ್ಕಂಥ ಸಾಲುಗಳು. ಪ್ರತಿ ಸಾಲುಗಳನ್ನು ತಾವು ನಾಲ್ಕೈದು ನಾಲ್ಕೈದು ಬಾರಿ ಬರೆದು ಈ ಥರ ಪ್ರಾಕ್ಟೀಸನ್ನು ಮಾಡಿದರೆ ಹಂಡ್ರೆಡ್ ಪರ್ಸೆಂಟೇಜ್ ಪದ್ಯನೂ ಕೂಡ ಬಹೆಟ್ ಆಗ್ತದೆ, ಆಮೇಲೆ ಬರವಣಿಗೆ ಕೂಡ ತಮ್ಮದು ಇಂಪಾರ್ಟೆಂಟ್ ಆಗ್ತದೆ. ಇನ್ನು ಮುಂದಿನ ಪದ್ಯಕ್ಕೆ ಹೋಗೋಣ. ಹಸುರು. ಯಾವ ಪದ್ಯದ ಸಾಲುಗಳನ್ನು ತಾವುಗಳು ಬಹೆಟ್ ಹಾಕಬೇಕಾಗಿತ್ತಂತಂದರೆ ಎಸ್ ಹಸುರಾಗಸ ಹಸುರು ಮುಗಿಲು, ಹಸುರು ಗದ್ದೆಯ ಬಯಲು, ಹಸುರಿನ ಮಲೆ ಹಸುರು ಕಣಿವೆ, ಹಸುರು ಸಂಜೆ ಈ ಬಿಸಿಲು, ಹೊಸ ಹೂವಿನ ಕಂಪು ಹಸುರು, ಎಲರಿನ ತಂಪು ಹಸುರು, ಹಕ್ಕಿಯ ಕೊರಲಿಂಪು ಹಸುರು, ಹಸುರು ಹಸಿರೆಳೆ ಯುಸಿರು. ಸೊ ಇಷ್ಟು ಎರಡರಲ್ಲಿ ಒಂದಿದೆ. ಸೊ ಎರಡರಲ್ಲಿನೂ ಕೂಡ ಒಂದು ತಮಗೆ ಕೇಳ್ತಾರೆ. ಅದನ್ನು ಕೂಡ ತಾವು ಪ್ರತಿ ಸಾಲನ್ನು ತಾವು ನಾಲ್ಕು ನಾಲ್ಕು ಬಾರಿ ಬರೀರಿ. ಸೊ ಖಂಡಿತವಾಗಿ ಪದ್ಯ ಕಂಠಸ್ಥ ಆಗ್ತದೆ, ಬರವಣಿಗೆ ಕೂಡ ಇಂಪ್ರೂವ್ಮೆಂಟ್ ಆಗ್ತದೆ ಅಂತಕ್ಕಂಥ ಎಸ್ ವಿಷಯವನ್ನು ಹೇಳ್ತಾ ಸೊ ಮುಂದಿನ ಪದ್ಯ ಕೌರವೇಂದ್ರನ ಕೊಂದೆ ನೀನು. ನೋಡಿ, ಈ ಪದ್ಯದಲ್ಲಿನೂ ಕೂಡ ಸಾಲುಗಳು ಮೋಸ್ಟ್ ಇಂಪಾರ್ಟೆಂಟ್ ಇದ್ದಾವೆ. ಪದ್ಯದ ಸಾಲುಗಳನ್ನು ನೋಡೋಣ. ಕೊರಳ ಸೆರೆ ಹಿಗ್ಗಿದವು ದೃಗುಜಲ, ಉರವನಿಸಿ ಕಡು ನೊಂದನ ಕಟ, ಕುರುಪತಿಗೆ ಕೇಡಾದುದೆಂದನು ತನ್ನ ಮನದೊಳಗೆ, ಹರಿಯ ಹಗೆ ಹೊಗೆ ದೊರೆದುರುಹುದೇ, ಬರಿದೇ ಹೋಹುದೇ ತನ್ನ ವಂಶವ, ನರುಹಿ ಕೊಂದನು ಹಲವು ಮಾತೇನೆಂದು ಚಿಂತಿಸಿದ. ಇನ್ನಷ್ಟು ಆರು ಸಾಲುಗಳಿದ್ದಾವೆ. ಕೌರವೇಂದ್ರನ ಕೊಂದೆ ನೀನು ನೋಡ್ಕೊಡ್ರಿ. ಮಾರಿಗೌತನವಾಯಿತು ನಾಳಿನ ಭಾರತವು ಚತುರಂಗ ಬಲದಲ್ಲಿ, ಕೌರವನ ಋಣ ಹಿಂಗೇರನದಲ್ಲಿ ಸುಭಟಕೋಟಿಯನು ತೀರಿಸಿಯೇ ಪತಿಯವಸರಕ್ಕೆ ಶರೀರವನ್ನು ನೂಕುವೆನು ನಿನ್ನಯ ವೀರರೈವರ ನೋಯಿಸೇನು ರಾಜೀವ ಸಖನಾನೆ ಅಂತಕ್ಕಂಥದ್ದಿದೆ. ತುಂಬ ಮೋಸ್ಟ್ ಇಂಪಾರ್ಟೆಂಟ್. ಪ್ರತಿ ಸಾಲನ್ನು ತಾವು ಒಂದೊಂದು ಐದೈದು ಸಾರಿ ಬರೆದು ಕಂಠಸ್ಥ ಮಾಡಿ ಚೆನ್ನಾಗಿ ಬರೆದು ಪ್ರಾಕ್ಟೀಸನ್ನು ಮಾಡಿ. ಸೊ ಸ್ನೇಹಿತರೆ, ಇನ್ನು ಮುಂದಿನ ಒಂದು ಪದ್ಯ ಇದೆ, ಛಲಮನೆ ಮೆರೆವೆಂ. ಸೊ ಛಲಮನೆ ಮೆರೆವೆಂದಿಂದನೂ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಇದೆ. ನೆಲಕಿರಿವೇನೆಂದು ಬೆಗೆದಿರೆ ಛಲಕಿರಿವೆ ಪಾಂಡುಸುತ ರೋಳಿ ನೆಲನಿದೂಪ, ರನ್ನ ನೆನಗೆ ದಿನ ಪಸುತನಂ ಕೊಲಿಸಿದ ನೆಲನೊಡನೆ ಮತ್ತೆ ಪಾದುವಾಟ್ಟಿ ಪೆನೆ ಅಂತಕ್ಕಂಥದ್ದು ಇದೆ. ಪುಟ್ಟಿದ ನೂರ್ವರು ಮೆನ್ನೊಡ ಹುಟ್ಟಿದ ನೂರ್ವರು ಮೀ ದಿರ್ಚಿ ಸತ್ತೊಡೆ ಕೋಪಂ ಪುಟ್ಟಿ ಪೊದರ್ತುದು ಸತ್ತರಂ ಪುಟ್ಟರೆ ಪಾಂಡವರಳಿರ್ದು ಛಲಮೆನೆ ಮೆರವೆಂ ಅಂತಕ್ಕಂಥದ್ದಿದೆ. ಇದು ಕೂಡ ಹಳಗನ್ನಡದ ಪದ್ಯದ ಸಾಲುಗಳಿದೆ. ಕಷ್ಟ ಆಗ್ತದೆ, ಆದರೂ ವಿದ್ಯಾರ್ಥಿಗಳೇ ಪ್ರತಿ ಸಾಲನ್ನ ಐದೈದು ಸಾರಿ ಚೆನ್ನಾಗಿ ಅವುಗಳನ್ನು ಹಾಗೆ ತಾವುಗಳು ಬರೆದ್ರೆ ಖಂಡಿತವಾಗಿ ಅಂಕಗಳು ನಿಮ್ಗೆ ಏನು ಮಾಡ್ತಾರಪ್ಪ ಅಂದ್ರೆ ಕೊಡ್ತಾರೆ. ಬರವಣಿಗೆ ಕೂಡ ಇಂಪಾರ್ಟೆಂಟ್ ಆಗಿ ತಾವುಗಳು ಸುಧಾರಣೆ ಮಾಡಲೇಬೇಕು. ವೀರಲವ ಪದ್ಯದ ಸಾಲುಗಳಿದ್ದಾವೆ. ಸೊ ವೀರಲವ ಪದ್ಯದ ಸಾಲುಗಳನ್ನು ಕೂಡ ನಾವು ನೋಡಿದಾಗ ಸೊ ಎಷ್ಟು ಊರ್ವಿಯೋಳ್ ಕೌಸಲ್ಯ ಪಡೆದ ಕುವರಂ ರಾಮ ನೊರ್ವನೆ ವೀರನಾಥನ ಯಜ್ಞ ತುರಗಮಿದು ನಿರ್ವಹಿ ಲಾರ್ಪರಾದೊಡಂ ತಡೆಯಲೆಂದಿರ್ದ ಲೇಖನವನೋದಿ ಗರ್ವಮಂ ಬಿಡಿಸಲಿರ್ದೊಡೆ ತನ್ನ ಮಾತೆಯಂ ಸರ್ವಜನಮುಂ ಬಂಜೆಯನ್ನ ದಿರ್ದ ಪುದೇತನ ಗುರ್ವ ತೋಳುಗಳಿ ವೇತಕೆಂದು ಸಲೇವಾಸಿಯಂ ತೊಟ್ಟು ಲವನುರಿದದ್ದನು. ಮುಂದೆರೆದು ತೆಗೆದುತ್ತರಿಯಂ ಮುರಿದು ಕುದುರೆಯ ಗಳಕೆ ಬಿಗಿದು ಕದಳಿ ದ್ರುಮಕ್ಕೆ ಕಟ್ಟಲ್ಕೆ ಮುನಿಸುತರ್ ಮಿಗೆ ನಡುಗಿ ಬೆಡ ಬೆಡರಸುಗಳ ವಾಜಿಯಂ ಬಿಡು ಬಡುವೆರೆಮ್ಮನೆನಲು ನಗುತೆ ಪಾರ್ವರ ಮಕ್ಕಳಿಂಜಿದೊಡೆ ಜಾನಕಿಯ ಮಗನಿದಕ್ಕೆ ಬೆದರುವನೆ ಪೋಗಿ ನೀವೆಂದು ಲವ ನಗಡುತನದಿಂದೆ ಬಿಲ್ದೆರುನ್ವೆನಿಸಿ ತೀಡಿ ಜಿಗೈದು ನಿಂತಿದುರು ಅಂತಕ್ಕಂಥದ್ದಿದೆ. ಈ ವಿಡಿಯೋದಲ್ಲಿ ನಾವು ಪದ್ಯಗಳನ್ನೇ ಕೊಡ್ತಾ ಇದ್ದೀವಿ, because ನಿಮಗೆ ಪದ್ಯದಿಂದ ನಾಲ್ಕು ಅಂಕ ಇರ್ತದೆ. ಸೊ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದರೆ ಖಂಡಿತವಾಗಿ ತಾವು ಸ್ನೇಹಿತರು ಏನು ಮಾಡ್ತೀರಿ, ಹೆಚ್ಚೆಚ್ಚು ಅಂಕಗಳನ್ನು ಪಡಿತೀರಿ ಅಂತ ಹೇಳ್ತಾ ಸೊ ಮುಂದೆ ಎಸ್ ಕೆಮ್ಮನೆ ಮೀಸೆ ಬತ್ತನೆ ಅಂತಕ್ಕಂಥದ್ದಿದೆ. ಅಷ್ಟೂ ಎಲ್ಲ ಪದ್ಯದಲ್ಲಿ ಒಂದು ನಾಲ್ಕೈದು ಪದ್ಯಗಳನ್ನು ಚೆನ್ನಾಗಿ ಮಾಡಿದರೂ ಕೂಡ ಪ್ರತಿ ಪದ್ಯದ ಒಂದೊಂದು ಪ್ಯಾರಾಗ್ರಾಫನ್ನು ಮಾಡಿ, ಅಲ್ಲಿ ಎರಡೆರಡು ಕೊಟ್ಟಿದ್ದಾರೆ, ತಾವು ಒಂದೊಂದಾದರೂ ಕೂಡ ಮಾಡಿದರೂ ಕೂಡ ನಿಮಗೆ ಏನಾಗ್ತದಪ್ಪ ಅಂದ್ರೆ ಸ್ಕೋರ್ ಅಂತಕ್ಕಂಥದ್ದು ಹಾಗೇ ಆಗ್ತದೆ. ಕಷ್ಟ ಇರೋದನ್ನು ಬಿಟ್ಬಿಡಿ, ಬಟ್ ಸರಳವಾಗಿರ್ತಕ್ಕಂಥ ಪದ್ಯಗಳನ್ನು ಮಾಡಿದರೆ ಖಂಡಿತವಾಗಿ ನಿಮಗೆ ಅಂಕಗಳು ಸಿಗ್ತಾವೆ ಅಂತ ಹೇಳ್ತಾ ಕೆಮ್ಮನೆ ಮೀಸೆ ಒತ್ತನೆ ಈ ಪದ್ಯದ ಒಂದಿಷ್ಟು ಸಾಲುಗಳಿದ್ದಾವೆ, ಅವುಗಳನ್ನು ಸಹಿತ ನೋಡಿ. ಇಷ್ಟು ಈ ವಿಡಿಯೋದಲ್ಲಿ ನಾನು ಏನು ಮಾಡಿದ್ದೀನಿ, ನಿಮಗೆ ಪಾಸಿಂಗ್ ಪ್ಯಾಕೇಜಲ್ಲಿ ಎಸ್ ಕನ್ನಡದಲ್ಲಿ ಕೊಟ್ಟಿದ್ದೆ. ಮುಂದಿನ ವಿಡಿಯೋದಲ್ಲಿ ಪತ್ರಲೇಖನ ಮತ್ತು ನಿಬಂಧದ ಬಗ್ಗೆ ವಿಷಯಗಳನ್ನು ಹೇಳ್ತೀನಿ. ತಾವೆಲ್ಲರೂ ಕೂಡ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರೆಯದಿರಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ನಮ್ಮದೇ ಒಂದು ಟೆಲಿಗ್ರಾಮ್ನ ಗ್ರೂಪ್ ಇದೆ, ಅದರ ಲಿಂಕ್ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ಹಾಕಿದ್ದೀನಿ, ಅದಕ್ಕೂ ಕೂಡ ತಾವೆಲ್ಲರೂ ಕೂಡ ಬಂದು ಜಾಯ್ನ್ ಆಗಿ ಅಂತ ಹೇಳ್ತಾ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್.